ಹಾಯ್, ಹಲೋ, ನಮಸ್ಕಾರ. Welcome to Creating Wonders. ನಾನು ಇವತ್ತು ಸಾಮಾನ್ಯ ಜ್ಞಾನವನ್ನು ಕುರಿತಾದ ಕ್ವಿಜ್ ಮಾಡಿದ್ದೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯ ಪ್ರಶ್ನೆ, ಲೋಕನಾಯಕ ಎಂದು ಜನಪ್ರಿಯರಾದವರು ಯಾರು? Options are Kuvempu, Jayaprakash Narayana, Ambedkar, Bhagat Singh. And the answer is Jayaprakash Narayana. ಮುಂದಿನ ಪ್ರಶ್ನೆ, ರಾಷ್ಟ್ರಗೀತೆಯನ್ನು ರಚಿಸಿದವರು ಯಾರು? ಬಂಕಿಮಚಂದ್ರ ಚಟರ್ಜಿ, ಕುವೆಂಪು, ರವೀಂದ್ರನಾಥ ಟಾಗೋರ್, Da Ra Bendre. ಸರಿಯಾದ ಉತ್ತರ ರವೀಂದ್ರನಾಥ ಟಾಗೋರ್. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಆಯಸ್ಸನ್ನು ಹೊಂದಿರುವ ಪ್ರಾಣಿ ಯಾವುದು? ನಾಯಿ, ಆಮೆ, ಕತ್ತೆ, ಒಂಟೆ. ಸರಿಯಾದ ಉತ್ತರ ಆಮೆ. ಮುಂದಿನ ಪ್ರಶ್ನೆ, ಯಾರ ಕಾರಿನ ಮೇಲೆ ನಂಬರ್ ಪ್ಲೇಟ್ ಇರುವುದಿಲ್ಲ? I A S ಅಧಿಕಾರಿ, I P S ಅಧಿಕಾರಿ, ಪ್ರಧಾನಮಂತ್ರಿ, ರಾಷ್ಟ್ರಪತಿ. ಸರಿಯಾದ ಉತ್ತರ ರಾಷ್ಟ್ರಪತಿ. ಮುಂದಿನ ಪ್ರಶ್ನೆ, ಮಹಿಳೆಯರಿಲ್ಲದ ಏಕೈಕ ದೇಶ ಯಾವುದು? Indonesia, Kenya, Vatican City, Malaysia. ಸರಿಯಾದ ಉತ್ತರ ವಾಟಿಕನ್ ಸಿಟಿ. ಮುಂದಿನ ಪ್ರಶ್ನೆ, ಅತಿ ಹೆಚ್ಚು ಕಾಲ ಬದುಕುವ ಪಕ್ಷಿ ಯಾವುದು? ನವಿಲು, ಹದ್ದು, ಕೋಗಿಲೆ, ಕಾಗೆ. ಸರಿಯಾದ ಉತ್ತರ ಸರಿಯಾದ ಉತ್ತರ ಹದ್ದು. ಮುಂದಿನ ಪ್ರಶ್ನೆ, ಸೂರ್ಯೋದಯದ ನಾಡು ಎಂದು ಯಾವುದನ್ನು ಕರೆಯುತ್ತಾರೆ? Bharat, Japan, Russia, America.
ಸರಿಯಾದ ಉತ್ತರ ಜಪಾನ್. ಮುಂದಿನ ಪ್ರಶ್ನೆ, ಇನ್ನೂರು ರೂಪಾಯಿ ನೋಟಿನಲ್ಲಿ ಎಷ್ಟು ಭಾಷೆಗಳನ್ನು ಮುದ್ರಿಸಲಾಗಿದೆ? ಹದಿಮೂರು ಭಾಷೆಗಳು, ಹನ್ನೆರಡು ಭಾಷೆಗಳು, ಹದಿನೇಳು ಭಾಷೆಗಳು, ಹದಿನೈದು ಭಾಷೆಗಳು. ಸರಿಯಾದ ಉತ್ತರ ಹದಿನೇಳು ಭಾಷೆಗಳು.